ಗುಡಿಬಂಡೆ ತಾಲೂಕಿನಲ್ಲಿ ಕ್ವಾರಿ ಕ್ರಷರ್ಗಳ ಚಟುವಟಿಕೆ ಹೆಚ್ಚಾಗಿದ್ದು, ಅವುಗಳಿಗೆ ಪೂರಕವಾಗಿ ಟಿಪ್ಪರ್ಗಳ ಸಂಚಾರವೂ ಅತಿಯಾಗಿದೆ. ಇದರಿಂದ ಗ್ರಾಮೀಣ ರಸ್ತೆಗಳು ಹಾಳಾಗುತ್ತಿವೆ. ಆದರೆ ಅವುಗಳ ಅತಿ ವೇಗದ ಓಡಾಟಕ್ಕೆ ಅಮಾಯಕ ಜೀವಿಗಳು ಬಲಿಯಾಗುತ್ತಿವೆ. ಜನಜೀವನಕ್ಕೆ ಸಂಚಾರಕವಾದ ಈ ಕ್ರಷರ್ ಹಾಗೂ ಅವುಗಳಿಂದಲೇ ಹೆಚ್ಚಾಗಿರುವ ಟಿಪ್ಪರ್ಗಳಿಗೆ ಕಡಿವಾಣ ಹಾಕುವವರ್ಯಾರು ಎಂಬ ಪ್ರಶ್ನೆ ಎದುರಾಗಿದೆ. ಯಾವುದೇ ಸರಕು ಸಾಗಾಣಿಕೆ ವಾಹನವಾದರೂ ಸಾರ್ವಜನಿಕ ರಸ್ತೆಯಲ್ಲಿ ಸಂಚರಿಸುವಾಗ ಭಾರೀ ಮಿತಿ ಉಲ್ಲಂಘಿಸುವಂತಿಲ್ಲ ಎಂಬ ನಿಯಮವಿದೆ. ಆದರೆ ಟಿಪ್ಪರ್ಗಳಿಗೆ ಅವೈಜ್ಞಾನಿಕವಾಗಿ ಹೆಚ್ಚುವರಿ ಬಾಡಿ ಕಟ್ಟಿಸಿಕೊಂಡಿದ್ದು, ಇದನ್ನು ಮೀರಿ ಬೋಗಸ್ ತುಂಬಲಾಗುತ್ತಿದೆ. ಹೀಗಾಗಿ ಕ್ವಾರಿಯಿಂದ ಮೇಡಿಕಲಹಳ್ಳಿ, ಪೋಲಂಪಲ್ಲಿ, ವರ್ಲಕೊಂಡ ರಸ್ತೆ ಟಿಪ್ಪರ್ಗಳ ಓಡಾಟವಾಡುವಾಗ ವ್ಯಾಪಕ ಧೂಳು ಆವರಿಸುತ್ತಿದೆ. ಇದು ಆರೋಗ್ಯ ಸಮಸ್ಯೆಗೆ ಕಾರಣವಾಗುತ್ತಿದೆ. ಭಾರ ಮಿತಿ ಉಲ್ಲಂಘಿಸುವ, ಲೈಸೆನ್ಸ್, ಇನ್ಸೂರೆನ್ಸ್ ಪರವಾನಗಿ ಇಲ್ಲದೆ ಸಂಚಾರ ವಾಹನಗಳಿಗೆ ಪ್ರಾದೇಶಿಕ ಸಾರಿಗೆ ಇಲಾಖೆ ಅಧಿಕಾರಿಗಳು ದಂಡ ವಿಧಿಸುವ ಹಾಗೂ ವಾಹನ ಸೀಸ್ ಮಾಡುವ ಅವಕಾಶವಿದ್ದರೂ ಅದನ್ನ ಮಾಡುತ್ತಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಇನ್ನು ಜಿಲ್ಲಾ ಮಟ್ಟದಲ್ಲಿ ಅಧಿಕಾರಿಯಾಗಿ ಮತ್ತು ನಾನಾ ಇಲಾಖೆ ಅಧಿಕಾರಿಗಳನ್ನ ಒಳಗೊಂಡ ರಚನೆಯಾಗಿರುವ ಟಾಸ್ಕ್ ಫೋರ್ಸ್ ಇದ್ದು ಇಲ್ಲವಂತಾಗಿದೆ. ಇದರಿಂದ ಬೈಕ್, ಸ್ಕೂಟರ್, ಆಟೋ, ಇತರೆ ವಾಹನಗಳಿಗೆ ದಂಡ ವಿಧಿಸುವ ಪೊಲೀಸ್ ಇಲಾಖೆಯವರು ಟಿಪ್ಪರ್ಗಳನ್ನು ಯಾಕೆ ಕೇಳುತ್ತಿಲ್ಲ ಎಂದು ಪ್ರಶ್ನಿಸುವುದು ಸಾಮಾನ್ಯವಾಗಿದೆ. ಹೀಗಾಗಿ ಪೊಲೀಸ್ ಇಲಾಖೆ ಟಿಪ್ಪರ್ಗಳ ಸಂಚಾರ ನಿಯಂತ್ರಿಸದಿದ್ದರೆ ರಸ್ತೆ ತಡೆ ನಡೆಸಿ ಹೋರಾಟ ಮಾಡುವುದಾಗಿ ರೈತರು ಎಚ್ಚರಿಕೆ ನೀಡಿದ್ದಾರೆ.
ಲಕ್ಷ್ಮಣ ರೆಡ್ಡಿ ಅಂತ. ಇಲ್ಲಿ ನಮ್ಮದು ರೈತರು ನಾವೆಲ್ಲ. ಇಲ್ಲಿ ಬೆಳಿಗ್ಗೆ ಸಾಯಂಕಾಲ ಹುಡುಗರು ಮಕ್ಕಳು ಟೂ ವೀಲರಲ್ಲಿ ಬರ್ತಾ ಇರ್ತಾರೆ. ಇಲ್ಲಿ ರಸ್ತೆ ನೋಡಿದ್ರೆ ನೀವು ಫಜೀತಿ ಆಗೈತೆ, ಬಿದ್ದೋಗಿ ಎಷ್ಟೋ ಜನ ಗಾಯಗಳು ಮಾಡ್ಕೊಂಡವ್ರೆ. ವಾರಕ್ಕೆ 2 ಸಲ 3 ಸಲ ಬಿದ್ದೋಗ್ತಾರೆ. ಆ ಟಿಪ್ಪರ್ಗಳು ಓವರ್ ಲೋಡ್ ಹಾಕೊಂಬರ್ತಾರೆ, ಸೈಡೇ ಬಿಡಲ್ಲ ಅವರು. ಇವಾಗ ಫೋಟೋ ತೆಗೆದಿದ್ವಿ, 5 ಟಿಪ್ಪರ್ ಒಂದೇ ಸಲ ಬಂದೈತೆ, ಒಂದು ಚೂರು ಜಾಗ ಬಿಡಲ್ಲ ಅವರು. ಈ ವರ್ಲಕೊಂಡೆಯಿಂದ ಗುಡಿಬಂಡೆ ಕಚೇರಿಗೆ ಹೋಗ್ಬೇಕಾದ್ರೆ, ತಾಲೂಕು ಹೆಡ್ ಕ್ವಾರ್ಟರ್ಗೆ ಹೋಗ್ಬೇಕಾದ್ರೆ ಇದೇ ಮುಖ್ಯ ರಸ್ತೆ. ಆ ಮುಖ್ಯ ರಸ್ತೆಯೇ ರಸ್ತೆ ಅಂತಲ್ಲ ಇದು, ಏನು ಎತ್ತನ ಎತ್ತು ಕೆಸರು ಬಂಡಿ ಕೆಸರು ಗದ್ದೆ ಆಗೋಗ್ಬಿಟ್ಟೈತೆ. ಸುಮಾರು ಜನ ಬಿದ್ದು ಹೋಗ್ತಾ ಇದ್ದಾರೆ. ಈ ಟಿಪ್ಪರ್ಗಳು ಓವರ್ ಲೋಡ್ ಯಾರು ಪರ್ಮಿಷನ್ ಕೊಟ್ಟಿರೋದು?
ಟಿಪ್ಪರ್ಗಳ ಸಂಚಾರದಿಂದ ಪೋಲಂಪಲ್ಲಿ ವರ್ಲಕೊಂಡ ಮಾರ್ಗದ ರಸ್ತೆ ಗುಂಡಿ ನಿರ್ಮಾಣವಾಗಿದೆ. ಟಿಪ್ಪರ್ಗಳ ಅತಿ ವೇಗವಾಗಿ ಸಂಚಾರದಿಂದ ದ್ವಿಚಕ್ರ ವಾಹನ ಸಂಚಾರ ಮಾಡುವವರ ಜೀವನಕ್ಕೆ ಅಪಾಯವಾಗಿದೆ. ಅಷ್ಟೇ ಅಲ್ಲ, ಸಮಸ್ಯೆಗಳಿರುವ ಹಿನ್ನೆಲೆಯಲ್ಲಿ ಟಿಪ್ಪರ್ಗಳ ಹಾವಳಿ ತಡೆಯಬೇಕು ಎಂಬ ಕೂಗು ಗ್ರಾಮೀಣ ಪ್ರದೇಶ ರೈತರದಾಗಿದೆ. Manjunath B, ENewsTV, Gudibande.